Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರುವಾರ ವಾರನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ 5:30ಗೆ ಎದ್ದೆ. 5:30ಗೆ ಎದ್ಬಿಟ್ಟು ಕೆಲಸ ಎಲ್ಲ ಬೇಗನೆ ಮುಗಿಸ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಪೂಜೆ ಮುಗಿಸ್ಬಿಟ್ರೆ ಡೇ ಎಲ್ಲ ದಿನ ಎಲ್ಲ ಅಷ್ಟು ಕೆಲಸ ಇರಲ್ಲ, ಕಮ್ಮಿ ಇರುತ್ತೆ. ಇನ್ನು ತಿಂಡಿ ಮಾಡಿಲ್ಲ, ತಿಂಡಿನ ಮಾಡಬೇಕು. ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ತಾವಲ್ವ, ಸೊ ತಿಂಡಿ ಮಾಡಬೇಕು. ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇತ್ತೀಚೆಗಂತೂ ವಾರ ಪೂಜೆ ದೇವಸ್ಥಾನ ಇದೇ ಆಗೋಗಿದೆ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಅಭ್ಯಾಸ ಆಗಿ ಅದೇನೇ ರೂಢಿ ಆಗ್ಬಿಟ್ಟೈತೆ. 5:30ಗೆ ಎಚ್ಚರಿಕೆ ಆಗುತ್ತೆ. ಹಾಗಾಗಿ ಎಚ್ಚರಿಕೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ತಡಿ ಪೂಜೆ ಎಲ್ಲ ಮುಗಿಸ್ಬಿಡೋಣ, ಇನ್ಮೇಲೆ ಇದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ 5 ಗಂಟೆ 5:30ಗೆ ಈ ಥರ ಎಲ್ಲ ಎದ್ಬಿಟ್ಟು ಕೆಲಸ ಎಲ್ಲ ಬೇಗನೆ ಮುಗಿಸ್ಕೊಂಡ್ರೆ ನಂದು ಮಿಕ್ಕಿದ್ದು ಎಡಿಟಿಂಗು ವಿಡಿಯೋಸು ಅದು ಇದು ಎಲ್ಲ ಮಾಡ್ಕೋಬೋದು ಆರಾಮಾಗಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಪೂಜೆ ಮಾಡಿದರೆ ಮೈಂಡ್ ಒಂಥರ ಫ್ರೆಶ್ ಅಂತ ಅನಿಸುತ್ತೆ. ಸೊ ಖುಷಿ ಇರುತ್ತೆ, ಬೆಳಗ್ಗೆನೇ ಕೆಲಸ ಎಲ್ಲ ಮುಗೀತು ಅನ್ನೋದು ಒಂದು ಮೈಂಡ್ ಫ್ರೀ ಅಂತ ಅನಿಸುತ್ತೆ. ಲೇಟಾಗಿ ಎದ್ರೆ ಏನಾಗುತ್ತೆ ಅಂತಂದರೆ, ಸೊ ಕೆಲಸ ಎಲ್ಲ ಪೆಂಡಿಂಗು, ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಎಲ್ಲ ಟಿಫನ್ ಮಾಡಿ ಕಳಿಸೋ ಅಷ್ಟರಲ್ಲೇ ಆಗಲೇ ಸೊ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಹಂಗೆ ಉಳ್ಕೊಬಿಡುತ್ತೆ. ಸೊ ಹಾಗಾಗಿ ಈ ಥರ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿದ್ರೆ ಒಂಥರ ಕೆಲಸ ಎಲ್ಲ ನಮಗೇನೆ ಕಮ್ಮಿ ಆಗುತ್ತೆ. ಬುದ್ಧಿ ಒಂಚೂರು ಕಲಿತೀಯಲ್ಲ. ಸಾಸಿವೆ ಖಾಲಿ ಆಗಿತ್ತು, ಸಾಸಿವೆ ತರಕ್ಕೆ ಹೋಗ್ಬೇಕು.
ವಾಕ್ಯ ಮಾಡ್ತೇವೆ.
ಬಿಸಿಲಲ್ವಲ್ಲ ಇವತ್ತು?
ಕಣ ಮಳೆ ಮಾಡ್ತದೆ.
ರೀ ರೀ, ಏನು ಅಂದ್ರೆ?
ಈ ಕಡೆ ತಿರ್ಕೊಂಡು.
ಏನು ಅಂದ್ರೆ ಎಲ್ಲಿದ್ದೀರಾ? ಬನ್ನಿ, ಬಿಸಿ ಬಿಸಿ ತಿನ್ಕೊಂಬಿಡಿ. ತಿನ್ನಲ್ಲ ಎಷ್ಟೊಂದು ನೀವು. ಇವತ್ತು ಟೀ ಶರ್ಟಾ ತಗೋ. ಏ ಬಾರ, ಆಯ್ತೇನಾ?
ಫ್ರೆಂಡ್ಸ್, ಇವಾಗ ತಿಂಡಿ ಎಲ್ಲ ತಿಂದಿದ್ದಾಯಿತು ಎಲ್ಲರನ್ನೂ ಕೂಡ. ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತೀವಿ. ಏನು ಟಿಪ್ ಟಾಪಾಗಿ ರೆಡಿ ಆಗ್ಬಿಟ್ರು.
ಈ ಕಪ್ಪು ಕಾಣ್ತೈತಾ? ಅಷ್ಟಿಲ್ಲ ಅಲ್ವಾ? ಲೈಟ್ ಆಗೈತೆ. ಒಂದು ವಾರ ಒಂದು ವಾರ ಕ್ಲಿಯರ್ ಆಗುತ್ತೆ.
ಹೋಯ್ತೈತೆ. ಏನು ನಿನ್ನ ಯಾರು ನೋಡಬೇಕು?
ನಮ್ಮ ಮಗ ಬರ್ತಾನೆ.
ನಿನಗ ನಿನಗೆ ಇನ್ನೊಂದು ಮದುವೆ?
ಮತ್ತೆ.
ಎಷ್ಟೊಂದು ಹುಡುಗರು ಇನ್ನು ಫಸ್ಟ್ನೇ ಮ್ಯಾರೇಜ್ ಆಗ್ದೇನೆ ಕಂದ್ ಗಂಡು ಮಕ್ಳು ಹೆಣ್ಣಿಲ್ದಲೆ ಅಲಿತಾ ಕೂತವ್ರೆ.
ಕ್ಯೂ ಕ್ಯೂ ಆರೆ ಟು ಟೂ ಆರೆ.
ಸೆಕೆಂಡ್ ಮ್ಯಾರೇಜ್ ಆಗಕ್ಕೆ ಯಾರು ಬರ್ತಾರೆ ನಿನ್ನ?
ಕ್ಯೂ ಕ್ಯೂ ಆರೆ ಎಷ್ಟು ಜನ ಬೇಕು?
ಕೆಲ್ಸಕ್ಕೆ ಕರ್ಕೊಬ ಒಬ್ಳು ಯಾರನ್ನಾರು ಮಾತಿಗೆ. ನಂಗೂ ಮಾಡಿ ಸಾಕಾಗೋಯ್ತೈತಿ. ನಾನು ವಿಡಿಯೋ ಪಡಿಯೋ ಮಾಡ್ಕೊಂಡು ಇದ್ಬಿಡ್ತೀನಿ ನೋಡಿ. ಮನೆ ಕೆಲಸ, ತೋಟ ಕೆಲಸ ಮಾಡ್ಕೊಂಡು ಇರ್ತಾಳೆ.
ಆಯ್ತಾ?
ಹಾಂ,
ಹೌದಾ?
ಹೊಸಿ ಬಿಡಾಕಲ್ಲ ನಿನ್ನ ಮುಸುಡಿಗೆ. ನಡಿ, ನಾನು ಬಿದ್ದರೆ ಹೆಚ್ಚು ಕಣ. ಎಲ್ಲ ಕೇಳ್ತಾರೆ ನಿಮ್ಮ ಯಜಮಾನ್ರದ್ದು ಹೆಂಗಾದ ಅಂತ.
ಯಾರವ ಅದೃಷ್ಟ ಮಾಡಿದ ಸಿಕ್ಕಿರೋದು ಅಂತ ಹೇಳೋದಲ್ಲ.
ಹಾಂ, ಬೈಲ್ ಬೈಲಿ.
ಅದೃಷ್ಟ ಮಾಡಿದ ಅಂತ ಹೇಳೋದು.
ಅದೃಷ್ಟ.
ಇಲ್ಲ, ಯಾವ್ದೋ ಜನ್ಮದ ಪುಣ್ಯ ಮಾಡಿದ್ಯಾ ಅಂತವ್ರೆಲ್ಲ ನಿನ್ನ.
ನಿನ್ನ ಅಂದಿರ್ಬೇಕೆಲ್ಲ, ನನ್ನನ್ನು ಯಾರು ಅಂದಿಲ್ಲ. ಕಮೆಂಟ್ ಮಾಡಿ ಯಾರು ಯಾರು ಪುಣ್ಯ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಮಾಡಿ.
ಯಾರನ್ನ ಮದುವೆ ಮಗಕ್ಕೆ ಯಾರು ಪುಣ್ಯ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ ಈ ಮುಸುಡಿಗೆ.
ಮಾಡಿ. ಹಾಂ, ಮಾಡ್ಕೊ ಕಾಮೆಂಟ್ ಬರೀ ಅದರಲ್ಲಿ.
ಅಯ್ಯಯ್ಯೋ, ಒಸಿ ಅಲ್ಲ. ನೀನು ಈ ಏನಕ್ಕೆ ಇಷ್ಟೊಂದು ರೇಂಜಿಗೆ ರೆಡಿ ಆಗೋಯ್ತೆ ಅನ್ನೋದು ಅರ್ಥ ಐತೆ ಅಲ್ವಲ್ಲ ನನಗೆ.
ಇನ್ನೊಂದು ಹುಡುಗಿ ನೋಡಕ್ಕೆ.
ಆಂಟಿನೂ ಬೀಳಲ್ಲ ನಡಿ.
ಆಂಟಿಗೇನೋ ಹುಡುಗಿರ ಬೇಕಾದಷ್ಟು ಅವ್ರೆ.
ಹೊಟ್ಟೆ ಕರಗ್ಸು ಫಸ್ಟು. ಅಂಕಲ್ ವಯಸ್ಸಾಗೈತೆ. ನಮ್ಮ ಅಂಕಲ್ ಇನ್ನು ಭ್ರಮೆಲ್ ಬದುಕ್ತಾ ಇದ್ದಾರೆ.
ಭ್ರಮೆ.
ಭ್ರಮೆಲ್ ಬದುಕ್ತಾ ಇದ್ದಾರೆ ನಮ್ಮ ಅಂಕಲು.
ಭ್ರಮೆ.
ಕಾರಲ್ಲಿ ಹೋಗ್ತೀರಾ?
ಎಸ್. ಅಲ್ಲ, ಸಂಧಿ ಯಾಕೆ ಹೋಗಿದೆ ಅಲ್ಲಿ?
ಏನು ಗೊತ್ತಾಯ್ತಿಲ್ವಲ್ಲ. ಕಾರಲ್ಲಿ ಪಾರಲ್ಲಿ ಟಿಪ್ ಟಾಪ್ ಆಗಿ ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ಟು ಡೈಲಿ ಸ್ನಾನ ಮಾಡ್ತಾರೆ. ಇಷ್ಟೊಂದು ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟು ಕಾರಲ್ಲಿ ಬೇರೆ ಹೋಯ್ತಾರಲ್ಲ, ಏನು ಕತೆ ಗೊತ್ತಾಯ್ತಿಲ್ವಲ್ಲ.
ಕ್ಯಾಚ್ ಆಗಕ್ಕೆ ಅಂತ ಕಣೆ. ಸಂಧಿಗೆ ಯಾಕೆ ಹೋಗಿದೆ ಹಂಗ ಆದರಿಯ?
ಏನಾ ಅಲ್ಲೇ ಬರಲಿಲ್ವಾ?
ಟಿಪ್ ಟಾಪ್ ಆಗಿ ರೆಡಿ ಆಯ್ತು. ನಿನಗೆ ತಡೆಯಕ್ಕೆ ಆಯ್ತಲ್ಲ, ಇನ್ನು ಬೇರೆ ಬಿಡ್ತಾರ?
ಯಪ್ಪ ರೀ, ಜಾಸ್ತಿ ಭ್ರಮೆಲ್ ಬದುಕಕ್ಕೆ ಹೋಗ್ಬಿಡಿ ದಯವಿಟ್ಟು, ಪ್ಲೀಸ್, ಬೇಡ ಹಂಗನ್ನಕ.
ನಮಸ್ತೆ.
ಕಾರಲ್ಲಿ ಹೋಗ್ಬಿಡಿ, ಬೈಕಲ್ಲಿ ಹೋಗಿ.
ತಿನ್ನು.
ಬೆಳಗ್ಗೆನೆ ಕಾರು ಪಾರೆಲ್ಲ ನೀಟಾಗಿ ಒರ್ಸ್ಕೊತಾ ಇದ್ರು. ಏನು ಕತೆ ಏನು ಕಾರಣ ಗೊತ್ತಿಲ್ವಲ್ಲ.
ತಿನ್ನು ಕ್ಯಾಂತ ಇಂಗ್ಲೀಷ್.
ಹಾಂ,
ಕ್ಯಾಂತ ಇಂಗ್ಲೀಷ್.
ಅಯ್ಯೋ ನಿಲ್ಲಿಸಿ, ನೀವು ಒದ್ಕೊಂಡು ಹೋಗ್ತಾವ ಸದ್ದಾಗ. ಯಾಕೆ 2 ದಿವಸ ಆಗಿತ್ತು ಕಾರ್ ತಗೊಂಡೋಗಿ ಅಂತನಾ?
ಎಸ್
ಜಮ್ ಜುಮ್ ಅಂದ್ಕೊಂಡು ತಗೊಂಡು ಹೋಗ್ಬೇಕಾ?
ಎಸ್.
ಹಿ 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 ಹಿ. ಸಾಕು. ಬಂದ್ರ ಡ್ರೈವಿಂಗ್ ಕ್ಲಾಸು?
ಎಷ್ಟು ಗಂಟೆಗೆ ಹೋಯ್ತೀಯಾ?
ಎಷ್ಟು ಗಂಟೆಗೆ ಅಂತೆ? ನೀ ಏನು ಹೇಳೋದಿಲ್ಲ ನಂಗೆ ಕೇಳೋವರ್ಗು. ಸಾರಿ, ನೆನ್ಪಿಸ್ಕೊಂಡು ತಗೊಂಡೋಗ್ಬೇಕಂತ ಗೊತ್ತಾಗಲ್ವಾ?
ಎಷ್ಟು ಗೊತ್ತಾಗಲ್ವ ನೆನಪಿಸಿ ಕೊಡ್ಬೇಕು ಅಂತ. ನಾಕಿದೀಯ ಅದಕ್ಕೆ ಇನ್ನೊಂದು ಮದುವೆ ಐತೆ, ಇನ್ನೊಬ್ಳಿದ್ರೆ ಅನ್ಕೊಂಡ್ ಕೊಡ್ತಾಳೆ ಅಂತ.
ಎಲ್ಲ ಅನ್ಕೊಂಡ್ ಕೊಡ್ತಾಳೆ ಅಂತ. ಹುಡುಕ ಬಾ, ಇವತ್ತು ಕರ್ಕತೀನಿ. ನೋಡ್ಬಿಡಿ ನೀವು. ಹಂಗನ್ನಿ, ಈಗ ಹಂಗನ್ನಿ.
ಬರ್ಲಾ?
ಹಾಂ, ಹಂಗ ಅನ್ನ ಬರಕಲ್ಲ ಕಣೆ.
ಏನಲ್ಲ, ಏನಲ್ಲ.
ನಮ್ಮ ಮಗಳಿಗೊಂಚ, ನಮ್ಮ ಹುಡ್ಗಿಗೊಂಚೂರ, ನನ್ನ ಮಗಳಿಗೊಂಚೂರು ಫೋನ್ ಮಾಡ್ಕೊಡೆ ಅನ್ನಿ ಅವಳನ್ನ.
ನನ್ನ ಮಗಳಿಗೆ ಒಂಚೂರು ಫೋನ್ ಮಾಡ್ಕೊಡೆ ಅಂತಂದು. ಅದ್ಲ ಅದ್ ಮಗಳು ಅನ್ಬಾರ್ದು, ಅದ್ಕಿಗೆ ಒಂಚೂರು ಫೋನ್ ಮಾಡ್ಕೊಡು.
ನಿಮ್ಮ ಅತ್ತಿಗೆಗೊಂಚೂರು ಫೋನ್ ಮಾಡು.
ಒಂಚೂರು ನಿಮ್ಮ ಅತ್ತಿಗೆ ಒಂಚೂರು ಫೋನ್ ಮಾಡಿಕೊಡೆ.
ಸರಿ, ಈಗಲ್ಲ ಅನ್ನು ಅಂತೀನಲ್ಲ ಆಗ. ಹ್ಞೂ, ಅನ್ನಿ ಅನ್ನಿ.
ನಿಮ್ಮ ಅತ್ತಿಗೆ ಒಂಚೂರು ಫೋನ್ ಮಾಡಿಕೊಡೆ.
ಸರ್ದೆ ನೀನು ಮರ್ತೆ, ಅಲ್ಲಿ ಕೂದಲು ಮರೈತದ ಸರ. ಅಲ್ಲಿಂದ ಬರಲ್ಲ, ಇಲ್ಲಿಂದ ತಗತೀಯ ಬರೀ.
ಬೇಡ, ಅಲ್ಲಿಂದ ಬನ್ನಿ ನೀವು. ಅತ್ತಿಗೆ ಒಂಚೂರು ಫೋನ್ ಮಾಡ್ಕೊಡೆ ಅಂತ ಅನ್ನಿ.
ಜೋರಾಗ ಅನ್ನಿ.
ಜೋರಾಗಿ ಅನ್ನಕ್ಕಲ್ಲ, ನೀವು ಕ್ಯಾಮ್ರಾ ನೋಡ್ಬಿಡಿ. ಹ್ಞೂ, ನೀವು ಸರ ನೋಡ್ಬಿಡಿ. ಹಂಗನ್ನಿ ಜೋರಾಗಿ.
ನಿಮ್ಮ ಅತ್ತಿಗೆ ಒಂಚೂರು
Sound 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 sound.
ಯಾರು
Bike sound.
ಯಾರು ಯಾರು? ಹ್ಞೂ, ಈಗ ಹಂಗನ್ನಿ.
ಒಂಚೂರು ಫೋನ್ ಮಾಡಿಕೊಡೆ ನಿಮ್ಮ ಅತ್ತಿಗೆ ಒಂಚೂರು.
ಫೋನ್ ಮಾಡ್ಕೊಡೋಣ.
ಹ್ಞೂ.
ಯಾವ ಮಾಡ್ತಾ ಇದ್ರವ ಅತ್ತೆ ಸೊಸೆ ಕುತ್ಕೊಂಡು?
ಚಿತ್ರಾನ್ನ ಮಾಡಿದ್ಯಾ? ನಾನು ಏನ್ ತಿಂಡಿ ನೀನೇನ್ ಮಾಡಿದೆ ಅಂತ ಕೇಳು ಅಂತ ಹೇಳಿಲ್ವಾ?
ಆ ಸರ ನೋಡಕ್ ಹೋದ್ನಲ್ಲಮ್ಮ.
ಬರೀ ಸರನೇ ನೋಡ್ತಾ ಇದ್ದೀರಾ.
ಹೋಗತ್ತಿಗಿ.
ಕೈಲಿ ಮುಟ್ಬೇಡಿ, ಸುಮ್ಮನೆ ನೋಡಿ ಹಂಗೆ.
ಬಾ ನೀನೆ, ಟೀ ತರ್ಬೇಡ, ಬಾ ಫಸ್ಟು. ಅಲ್ಲ, ಕೊನೆಗೆ.
ಚೆನ್ನಾಗಿ ಬಂದೈತ. ನೀವು ಒಂದೇ ಸಲ ಮುಗಿಸ್ಬಿಡ್ಬೇಕು.
ನಾವು ಅಷ್ಟೇ ಮಾತಾಡಿದ್ವಿ.
ತಡೆ.
ಇವನು ನಿಮ್ಮ ಪದ್ಮಮ್ಮ ಒಂದು ತಪ್ಪಿಸ್ತು ಬಾ.
ಏನಂತ?
ಅನರಿ ತಗೊಂಡ್ ಮೆರಿಯಕ್ ನಾನು ಆಗ್ಲೇ ಅನ್ನಕ್ ಹೋದೆ, ಮೆರಿಯಕ್ಕೆ ಅನ್ನೋದು ಅದು ಚಂದಾಕಲ್ಲ.
ಏನು ಹಾಕಲ್ಲ ಅನ್ನಿ.
ಏನು ಹಾಕುತ್ತದೆ ಅದೇನು ಹಾಕುತ್ತೆ?
ಮತ್ತೆ ಅದು ಕಟ್ ಮಾಡ್ಕೋ.
ಏನು ಹಾಕಲ್ಲ ಅಂತ ಅಂದ್ರ?
ಹ್ಞೂ ಅಂತು ಅಂದಾಯ್ತು.
ಹ್ಞೂ.
ಮತ್ತೆ ಯಾಕೆ ನಗಾಡ್ತಿದ್ದೀರಾ? ಒಂದು ಪ್ರಮೋಷನ್ ವಿಡಿಯೋಸ್ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಇವಾಗ ಚಂದ್ರಪಟ್ಟಣಕ್ಕೆ ಹೋಗ್ತಾ ಇದೀವಿ. ನಮ್ಮ ಅತ್ತೆ ಇದೇ ಫಸ್ಟ್ ಟೈಮು ನಮ್ಮ ಜೊತೆ ರೀಲ್ಸ್ ಮಾಡೋದಕ್ಕೆ ಬಂದಿದ್ದು. ನಾವು ಕರೆದ್ವಿ, ಕರೆದ ತಕ್ಷಣ ಬಂದರು, ಏನು ಬೇಜಾರು ಮಾಡ್ಕೊಳ್ಳಿಲ್ಲ, ನಾಚ್ಕೊಳ್ದೇನೆ ನಮ್ಮ ಜೊತೆ ಮಾಡಿದ್ದು ನಮಗೆ ಖುಷಿ ಆಯಿತು. ಸೊ ಬೇರೆಯವ್ರು ಯಾರೂ ನಮ್ಮ ಅತ್ತೆನ ಆಡ್ಕೊಳಕ್ಕೆ ಹೋಗ್ಬೇಡಿ. ಅವರು ಒಂದು ನಮ್ಮ ಜೊತೆ ಅವರು ಸೇರ್ಕೊಂಡು ಮಾಡಿದ್ರೆ ಅವರು ಒಂದು ಖುಷಿಯಾಗಿರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಅದ್ರದ್ದು ಒಂದು ಮೇಕಿಂಗ್ ವಿಡಿಯೋಸ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡಿದೆ.
ನನಗೂ ಫ್ಲ್ಯಾಟಲ್ಲಿ ಒಂದು ಕೊಡಿ.
ಕಿತ್ತೆ ಹೋದ ನಾನು ಇಲ್ಲಿ ತಗೊಂಡಿದೆ.
ಎಷ್ಟು ವರ್ಷ? ಒಂದು ವರ್ಷ ಮೇಲೆ ಬಂದೆ.
ಅಯ್ಯೋ, ವರ್ಷ ಇಲ್ಲ, ಒಂದು 8.
ನನ್ನಷ್ಟು ಇದಕ್ಕೆ ಬರಲ್ಲ ನೀವು ವೈಟ್ ಸ್ಲಿಪ್ಪರ್ ಹಾಕಿದ್ರು.
ನಾನು ಸಂಜೆ ಅಷ್ಟುದ್ದ ಹಾಕ್ಬೇಕು ಸ್ಲಿಪ್ಪರ್ ಹತ್ರ ಆಗಿರತ್ತ ಇಲ್ಲಿ.
ಆಂಟಿ ಚೆನ್ನಾಗೈತೆ, ಚೆನ್ನಾಗೈತೆ.
ದೊಡ್ಡದು ಚೆನ್ನಾಯ್ತಾ? ಚೂರು ದೊಡ್ಡ ಸೈಜ್ ಹೊಡಿ ಅಂದ್ಬಿಟ್ಟು.
ನನ್ನ ಮಗಳಿಗೆ ಯಾವ ಥರ ತಗೊಳ್ಳೋದು? ಎಷ್ಟು ಜೊತೆ ಚಪ್ಪಲಿ ತೊಗೊಂಡ್ರು ಇಟ್ಕೊಳ್ಳಲ್ಲ ಕಣಂಟೇಳಿ.
ಹ್ಞೂ
ಹ್ಞೂ.
ಹ್ಞೂಮ್ಮ.
ಹೂಮಾ ಹ್ಞೂ ಮುಡುಕಿ.
ತಮ್ಮ ಎಲ್ಲೋಯ್ತು?
ಎಲ್ಲಿ ಹೋದ್ರು?
ಅದು ನಾವು ಬಂದಾಗೆಲ್ಲ ಈ ಸ್ಲಿಪ್ಪರ್ ಹಿಂಗೆ ಉಳ್ಕೊಂಡವಲ್ಲ. ವರ್ಷ ಅದಕ್ಕೆ ಟೈಟ್ ಆಯ್ತು.
ಅವಾಗ ಹಾಕೊಂಡಿದ್ದೆ ನಾ ಒಟ್ಟು.
ಅಲ್ಲಿ ನೋಡ್, ಕನ್ನಡಿ ಒಳಗೆ ಕಾಣಿಸ್ತದೆ.
ಹ್ಞೂ. ಹ್ಞೂ.
ಹಾಯ್, ಸ್ಲಿಪ್ಪರ್ ತಗೊಂಡು ಹೋಯ್ತಾ ಇದ್ದೀನಿ.
ಇನ್ನೇನು ತಗೋಬೇಕು? ಇನ್ನೇನು ತಗೋಬೇಕು?
ಐಬ್ರಾ.
ಹ್ಞೂ.
ಏನು ತಗೋತಿ?
ಇನ್ನೇನು ತಗೋಬೇಕು?
ಎಂತ ಕೊಡ್ದಿ? ಏನು ಬೇಡ ಬಾ.
ನಿನ್ಗೇನಾದ್ರು ಭಾವನವ್ರೆ ಏನಾಯ್ತು? ಏನಿಲ್ಲ ಬಾಬಯ್ಯ, ರಾತ್ರಿ ನಮ್ಮ ಹುಡುಗಿ ಬೆಂಗಳೂರಿಂದ ಬಸ್ಸಲ್ಲಿ.
ಇವತ್ತು ಗುರುವಾರ ಅಲ್ವಾ, ಚಂದ್ರಾಯಪಟ್ಟಣಕ್ಕೆ ಬಂದಿರೋದ್ರಿಂದ ಹಂಗೆ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಒಂದು ಚಿಕ್ಕದಾಗಿ ಒಂದು ಹರಕೆನೂ ಇತ್ತು, ಹರಕೆನೂ ತೀರಿಸ್ದಂಗೆ ಆಗುತ್ತೆ, ದರ್ಶನನೂ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಬಂದ್ವಿ. ಸ್ವಲ್ಪ ರಶ್ ಇದ್ರು, ಯಾಕೆಂತಂದರೆ ಗುರುವಾರ ಅಲ್ವಾ, ಹಾಗಾಗಿ.
ಖಾರ ಪಲಾವ್ ಸಂಜು. ನಾನೀಗ ಅದು ಬಾಯ್ಗೋಲ್ಡ್ ಅಂಗಡಿಗೆ ಹೋಗಿದ್ದೆ ನಮ್ಮ ಆಂಟಿ ಹತ್ರ ಮಾತಾಡಕ್ಕೆ.
ಹಾಯ್.
ಒಳ್ಳೆ ಲೆವೆಲಕ್ಕೆ ಮಾರಿಲೆ.
ಇಷ್ಟುದ್ದ ಬೆಳೆದವಳಾಗ್ಲೇ.
ಹೊರ್ಟೋಗ್ತೀನಿ.
ಆಗ ನೀನ್ ಬಂದಾಗ ಚಿಕ್ಕೋಳಿತ್ತಲ್ಲ.
ಎಷ್ಟು ವರ್ಷ ಅವಳಿಗೆ?
ನಾಳೆ.
4.
ನಾಲ್ಕು.
ಆಂಟಿ,
ಶಾಂತಕ್ಕ, ಏನಕ್ಕ ಚೆನ್ನಾಗಿದ್ರಕ್ಕ ನೀವು?
ಬಳೆ ಸ್ಟೋರ್ಗೆ ಬಂದಿದ್ವಿ. ಅಲ್ಲೊಂದು ಸ್ವಲ್ಪ ಏನೋ ತಗೋಬೇಕಾಗಿತ್ತು, ಹಾಗಾಗಿ ಎಲ್ಲ ತೊಗೊಂಡಿದ್ದಾಯ್ತು. ಇವಾಗ ಹೊರಡ್ತಾ ಇದೀವಿ. ಹಾಗೆ ಒಂದು ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆ ಲಸ್ಸಿಗೆ ಬಂದಿದ್ದೀವಿ. ದನಿ ತಕ್ಕ ಹೋಗ್ಲಿಲ್ಲ.
ನಾನು ದನ ಎಲ್ಲೆಲ್ಲ ಅಲ್ಲೆಲ್ಲ ಬಿದ್ದೋಗ್ಬಿಟ್ರೆ ಫಲ ಬೇರೆ
ಇಲ್ವಾ? ಎಷ್ಟು ಗಂಟೆಲಿ?
ಅಷ್ಟು ಫಲ ಈಗೇನು ತಿನ್ಬಂದಲ್ಲಿ ಅದು ಅನ್ಸ್ಕೊತೈತ.
ಎಷ್ಟೊತ್ತಾಯ್ತು?
ದೇವ್ರು.
ಏನ್ ಕುಡ್ಲಿ?
ಜ್ಯೂಸ್ ಇನ್ನು ಎಷ್ಟೊತ್ತಾಗುತ್ತೆ ಜ್ಯೂಸು?
ಜ್ಯೂಸ್ ಆಯ್ತು, ಅದನ್ನು ಕೊಡ್ಲಾ?
ಇಲ್ಲ ಇಲ್ಲ.
ಸ್ಯಾಂಡ್ವಿಚ್ ತಿಂದ.
ಅಲ್ಲಿ ತಿಂದು ಬಂದೆ ನಾನು ಹುಷಾರಿರುತ್ತೆ ತಂದೆ. ನೋಡಿ ಎಲ್ಲ ಸಾರು ನಾನ್ ಬರ್ಬರೋದ್ ನೋಡು.
ನಮ್ಮ ನೇಮ್ ನಮ್ಮ ಅಂಗಡಿ ನೇಮ್.
ಕೈಯೆಲ್ಲ ಐತೆ.
ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಅವಾಗ್ಲೇನೆ ಬಂದ್ವಿ. ನಾನು ನಮ್ಮ ಹಸುಗೆ ಎಮ್ಮೆಗೆಲ್ಲ ಮೇವು ಹಾಕಿ ಸ್ವಲ್ಪ ಹೊತ್ತು ಮಲಗಿದ್ದು ಆಂಟಿ ತೋಟದ ಹತ್ರ ಬಂದೆ. ಆಂಟಿ ಸೀಮೆ ಕಡ್ಡಿ ಕಟ್ ಮಾಡ್ತಿದ್ದಾರೆ. ಇಷ್ಟೊತ್ತವರೆಗೆ ಏನು ಕೆಲಸ ಮಾಡಿದ್ರ ಆಂಟಿ?
ಕಳೆ ಕೀಳ್ತಿದ್ದೆ ಚಿನ್ನ ಕಡಿ ಒಳಗೆ.
ಕಿತ್ತಾಯ್ತಾ?
ಎಲ್ಲ ಮುಗೀತದೆ, ಮುಗಿಯಕ
ಎಷ್ಟೊಂದು ದಿವಸ ಆಗೋಗಿತ್ತು ಈ ಥರ ತೋಟದ ಹತ್ರ.
ಕೆಲಸ ಮಾಡಿ ನಾನು.
ನೋಡಿ, ಬಾಳೆ ಎಲ್ಲ ಬಾಳೆ ಹಾಕಿದ್ರು ಇಲ್ಲಿ, ಎಲ್ಲಾನು ಕಿತ್ತಾಕವ್ರೆ. ಅದು ಯಾವಾಗ ಕಿತ್ತಾಕಿದ್ರ ಕಣೆ ಏನಪ್ಪ. ಆಂಟಿ ಇಲ್ದೇದಾಗೆಲ್ಲ ಕಿತ್ತಾಕಿ ಕ್ಲೀನ್ ಮಾಡಾಕಿದ್ದಾರೆ.
ನಾನಿತ್ತಿಲ್ವಲ್ಲ.
ಮತ್ತೆ ಬಾಳೆ ಹಾಕ್ತೀರಾ?
ಅಲ್ಲಿ ಹಾಕಿಲ್ಲ ತೋಡ್ತ.
ಇಲ್ಲಿ ಮತ್ತೆ ಇಲ್ಲೇನು ಹಾಕ್ತೀರಾ?
ದನಿ ಜೋಳ.
ಎಲ್ಲಿವರೆಗೂ ನಿಮ್ದು?
ಆ ಬದಿಯಿಂದ ಇತ್ಲೈತೆ ಅಳಕೆ.
ಇಲ್ಲಿ ಈ ಬದ ಆ ಕಡೆ.
ಅದು ಮೇಲೆ ಸೀಮೆ ಕಡಿದು.
ಹಾಂ ಹಾಂ,
ಆ ಬದಿನಿಂದ ಯೋಕ ರೋಡ್ಗಂತ ಅಲ್ಲಿ.
ಸಾಕ್ತಾಳೆ ಒಬ್ಬ ಮಗುಂಗೆ.
ಅಯ್ಯೋ, ಇದನ್ನ ಮಾಡ್ಲಿ ಬರ ನಾವ್ ಮಾಡ್ದಂಗ.
ಚೆನ್ನಾಗೈತೆ ಕಾಣಂಟಿ ಇಲ್ಲಿ ಕುತ್ಕೊಂಡ್ ಮಾಡಕ್ಕೆ ರೀಲ್ಸ್.
ಅಲ್ಲ, ನಾವ್ ಮಾಡ್ದಂಗ ಸೀಮೆ ಕಡಿ ಒಳಗು ಚೆನ್ನಾಗೈತೆ ಮರಿ.
ಇಲ್ಲೇ ಮಾಡ ಬನ್ನಿ.
ಸೀಮೆ ಕಡಿ ಒಳಗ.
ಇವತ್ತು ಒಂದು ರೀಲ್ಸ್ ತುಂಬ ದಿನ ಆಗೋಗಿತ್ತು. ಗೌರಿ ಗಣೇಶ ಹಬ್ಬದಲ್ಲಿ ರೀಲ್ಸ್ ಮಾಡಿದ್ದು. ಇವತ್ತು ಮಾಡೋಣ ಅಂತ ಬೆಳಗ್ಗೆನೆ ಅಂದ್ಕೊಂಡ್ವಿ. ಇವತ್ತೊಂದು ಪ್ರಮೋಷನ್ ವಿಡಿಯೋಸ್ ಇತ್ತು, ಅದನ್ನೆಲ್ಲ ಮಾಡಿ
ಹಲೋ.
ಇವಾಗ ಮಾಡೋಣ ಅಂತ ಬಂದಿದ್ವಿ.
ಹಾ, ನಮಸ್ತೆ ಹೇಳಿ. ಮಣಿ.
ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಮಾಡೋಕ್ಕಾಗಲಿಲ್ಲ. ಹಾಗೆ ಯಾರೋ ಬಂದಿದ್ರು.
ಒಂದ್ ಚಾಕ್.
ಫ್ರೆಂಡ್ಸ್, ಇವಾಗ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಆಗಲಿಲ್ಲ ಮಾಡೋದಕ್ಕೆ. ಯಾರೋ ಬಂದಿದ್ರು. ಸೊ ಶ್ರವಣ ಬೆಳಗೊಳದಿಂದ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಹಾಗಾಗಿ ರೀಲ್ಸ್ ಮಾಡೋಕ್ಕಾಗಲಿಲ್ಲ. ಇವಾಗ ಟೈಮ್ ಬಂದು ಸಂಜೆ 5:45 ಆಗಿದೆ. ಮನೆಗೆ ಹೊರಡ್ತೀವಿ. ಬರಂಟಿ.
ತಡಿ, ಇವನು ರಪ್ಪತ ಹೆಂಗೆ ಕೇಳ್ತೀನಿ ನೋಡು.
ಒಂದ್ ತಿಂಗ್ಳಿಗೆ ಕರೆನ್ಸಿ
ವಸಿ ಬೇಡನಲ್ಲ ಕಣ, ಕರೆನ್ಸಿ ಇಲ್ದಲೆ ಆಗ ಒಂದು ತಿಂಗ್ಳದ ಹಾಕ್ಲ ಅಂತ ದುಡ್ಡು ಇಟ್ಕೊಂಡು ಜೋಪಳ ಕರೆನ್ಸಿ ಹಾಕ್ತಾ ಹೋದ.
ನೀವು ಹಾಕ್ಬಿಡಿ ಈಗ ಸುಮ್ಮನೆ.
ನೋಡು ಹೆಂಗಂತಾನ.
ಅಮ್ಮನ ಹಾಕ್ಸುತ್ತೆ ನನಗೆ ದುಡ್ಡು.
ಅಯ್ಯೋ, ಪ್ರಮೋಷನ್ಗೆ ಹೋಯ್ತೀನಿ ಅಂದ್ರೆ ಹೆಂಗ್ ಕುಣಿದ್ ಮೇಕ ತಳಿಕೊಳ್ತಾನ.
ಹಾಂ ಹಾಂ, ಮಸ್ಕ ಹೊಡಿತವನೆ.
ಶಾಕ್ಲಾಸ್ ಬರೋ ಪ್ರಮೋಷನ್ಗೆ ಹೋಗಕ್ಕೆ ಸುನಿ ಹೇಳಿದ್ನಂತ ನಮ್ ಗೋಳ್ನೆಲ್ಲ ಹೋಯ್ತಾರೆ ಅಂತ.
ಅವನು ಹೇಳ್ದ, ನಂಬರೇ ಕೊಡ್ಲಿಲ್ಲ.
ಅಲ್ಲ, ಬತ್ತೆ ಅಲ್ವಾ?
ಬರಲ್ಲ ಅಂತ ಕಣಮ್ಮ ಆಗ್ಲೇ.
ಅಲ್ಲ, ಇವನು ಅಲ್ಲೆಲ್ಲ ಕರಿತೀನಿ, ಅಪ್ಪ ಅಲ್ಲಿ ತಗೋ ಹೋಗೋತಿ ಬತ್ತತ ಕೇಳು ಅಂತಾನೆ.
ದನ ಹಿಡ್ಕೊಬ್ರ ಕಷ್ಟ ನಿಮ್ಗಲ್ವಾ ಅಲ್ಲಿಂದ?
ಎಲ್ಲ ಬದುಕಾಗಿ. ಓ ಸ್ಟೈಲ್ ರಾಜ.
ಅವ್ನ ಯಾರೋ.
ನೈಟಿ ಕಿರರ್ಗೆ ಜೈ, ನೈಟಿ ಕಿರರ್ಗೆ ಜೈ.
ನಾ ಹೇಳ್ದಿವೆ ನೈಟಿ ಕೇಳೋದ್ ಬಿಟ್ಬಿಟ್ಟು ಇದೆಲ್ಲ ನೋಡಿ, ನೈಟಿ ಕೇಳೋದು ಎಷ್ಟು ಚೆನ್ನಾಗಿ ಕಾಣಿಸ್ತೀಯ. ಕಳ ಕೇಳಕ್ಕೆಲ್ಲ ಚೆನ್ನಾಗೈತಿ ಇಕ್ಯ ನೀನು.
ಸೀರ್ಗೋ ಜೊತಿತ್ತಲ್ಲವ, ಅದಕ್ಕೆ ಇಕ್ಕಿದೀನಿ ಕಣವ.
ಅಯ್ಯ, ಈ ಕೇಳಂಟಿ ಸುಮ್ನೆ.
ಯಾಕೆ ಆಗೋಸ್ತೀನಿ ಇಕ್ಯನ್ ಬಿಟ್ಟಿದ್ದೆಲ್ಲ ಯಾಕೆ?
ಇನ್ನೇನ್ ಮಾಡ್ತೀಯ ವಯಸ್ಸಾದ್ಮೇಲೆ?
ಅಯ್ಯೋ, ನಿನ್ಕಿಂತ ವಯಸ್ಸಾದವ್ರು ಅಜ್ಜಿರೆಲ್ಲ ಇಕ್ಯತಾರ ಸಿಟಿಗಳಲ್ಲಿ ನೋಡಿದೀಯಾ?
ವಯಸ್ಸಾದ್ಮೇಲೆ ಏನ್ ಮಾಡಕ್ಕ ಏನ ನೀನ್ ನೈಟಿ ಸಿಟಿಲಿ ಇಕ್ಕೊಂಡ್ರೆ ಅದಕ್ಕೆ ಅಲ್ಲಿ ಹಳ್ಳಿಲಿ ಇಕ್ಕ್ಯೋ ಅಂತಲ್ಲ.
ಈಗ ಕೇಳಿ ಸುಮ್ನೆ ಮತ್ತೆ ಈಗ ಯಾಕೆ ಇಕ್ಕಿದ್ದೀರಾ ಈಗ?
ಏಳ್ ನಾಲ್ಕಲ್ಲಿ ಇಕ್ಯ, ಬಾರಿ ಚೆನ್ನಾಗ್ ಕಾಣಿಸ್ತೀನಿ ನೈಟಿ.
ಅಂತಾರೆ.
ಎಲ್ಲ ಇಕ್ಯತಾರ ತಗ ನೋಡಿದ.
ಕೇಳ್ಕೊ.
ನೇತ್ರ ಆಂಟಿಯ ಅಭಿಮಾನಿಗಳು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ.
ನೋಡಿ. ಹೆಂಗ?
ಕಮೆಂಟ್ ಮಾಡಿ ಹಾಯ್ ಅಂತ ಅಂದ್ಬಿಟ್ಟು. ಹಾಯ್ ಏನಂಟಿ ನಿಮ್ಮ ಅಭಿಮಾನಿಗಳಿಗೆ.
ಕೇಳ್ಕೊ. ಆಯ್ ನೋಡ್, ನನ್ ಕೈ ನೋಡಿದ್ರೆ ಆಯ್ ಅನ್ನಂಗೈತೆ.
ನಂದಿನ್ ಹೆಂಗೈತೆ ನೋಡು, ನಂದು ಕೈ ಹಂಗೈತೆ.
ನೋಡಿಲ್. ನಮ್ ರೈತರು ಅದಕ್ಕೆ ಕಣೆ, ಈಗ ರೈತರಿಗೆ ಹೆಣ್
ನಾವು ರೈತರು
ಕಳೆ ಕಿತ್ ಬಂದಿದ್ರೆ
ಕೊಡಕ್ಕಲ್ಲ ಯಾರು.
ಕಳೆ ಕಿತ್ತಿದೀವಿ.
ಏನ್ ಕೆಲಸ ಮಾಡಿ ಬಂದಿದ್ದೀರಾ? ತಗೊಳ್ಳಿ ಅದ್ಕ.
ಕಳ ಕಿತ್ ಬಂದಿದೀವಿ.
ಹ್ಞೂ, ಅದಕ್ಕೆ ಹಂಗಾಯ್ತು ತಗೊಳ್ಳಿ.
ರೈತರು ಈಗ ನಾವು ಮಾಡ್ದಲ್ಲೇ ಬರುತ್ತಾ ತಿನ್ನಕ್ಕೆ?
ಹಂಗಂತಾರ, ರೈತರಿಗೆ ಹೆಣ್ ಕೊಡಕ್ಕಲ್ಲ ಅಂತಾರ ಅದಕ್ಕೆ.
ಅಯ್ಯೋ, ಈಗ ನಾವು ಒಂದ್ ದಿವಸ ಕಷ್ಟಪಟ್ರೆ ಒಂದ್ ದಿವಸ ಹೋಗಿ ತಿರುಕೆ ಬಂದ್ರು ಇನ್ನೊಂದ್ ದಿವ್ಸ ಕುತ್ಕೊಂಡ್ ತಿನ್ಬೋದು. ಏನಾಗುತ್ತೆ, ನಾವು ಕಷ್ಟಪಟ್ಟು ಮಾಡ್ತಾ ಇರ್ಬೇಕು, ತಿರುಗ್ತಾ ಇರ್ಬೇಕು,
ಏನ್
ನಾನು ಇದು ಯಾರು?
ಹಂಗಂತಾರ.
ತಿಂತಾ ಇರ್ಬೇಕು.
ಕತೆ ಹುಡ್ಲು.
ಬೆಳಗ್ಗೆ ಲೋಟ ತಗೋಗ್ಯಾರ ಅಂತ ಎಲ್ಲ ಅಂತಿದ್ರಲ್ಲ, ನಾನು ಲೋಟ ಮಡಗೋದೆ, ನಿಮಗ್ ಕಾಣಿಸಿಲ್ಲ ಅದು.
ಇದು ಯೂಟ್ಯೂಬಿಗೆ ಮಾಡ್ತಿರೋದು ವಿಡಿಯೋಸು.
ಅಲ್ಲಿ ರೀಲ್ಸ್ ನೋಡಿದಾರ, ಯೂಟ್ಯೂಬ್ ನೋಡ್ತಾರ. ನಾ ಶಾಂತಕ್ಕ ಗ್ಲಾಸ್ ಹೊತ್ಕೋಯ್ತೆ ಅನ್ಕೊಬಿಟ್ಟಿರ. ನಾನು ಅವ್ರ ಮನೆ ಮಡಗ್ಬಿಟ್ಟು ದನ ನುಮ್ಮೇಸಕ್ ಹೋದೆ.
ಇದ್ರಲ್ಲೇ ಆ್ಯಡ್ ಮಾಡಿರ್ತೀನಿ ವಿಡಿಯೋಸ.
ನೋಡಿ ಫ್ರೆಂಡ್ಸ್, ಸಂಜು ಟೀ ಕೊಟ್ಟಿರೋದು ಎಷ್ಟು ಕೊಟ್ಟರೆ ಇದಕ್ಕೆ ಹೊಟ್ಟೆ ತಿಂಬ.
ಶಾಂತ ಆಂಟಿ ಚೆನ್ನಾಗಿರ್ಬೇಕು, ಅದಕ್ಕೆ ಕೊಡೋದು.
ನೋಡಿ, ನಂಗೂ ಸಂಜು ಚೆನ್ನಾಗಿರ್ಬೇಕು.
ಚಿಕ್ಕ ಗ್ಲಾಸಲ್ಲಿ ನಾನು ಕುಡಿತೀನಿ, ಆಂಟಿಗೆ ದೊಡ್ಡ ಗ್ಲಾಸಲ್ಲಿ ಕೊಡ್ತೀನಿ.
ಇಲ್ಲೇ ಎರಡು ಒಂದ ತರ್ಕ ಸುಳ್ಳು.
ಇವಾಗ ಊಟ ಎಲ್ಲ ಮುಗಿದ್ಮೇಲೆ ಡಾರ್ಕ್ ಫ್ಯಾಂಟಸಿ ಬೇಕಂತೆ. ವಿಚಿತ್ರವಾಗಿ ಆಡ್ತವನೆ. ಇವಾಗ ತಿನ್ಬೇಕಾ? ಊಟ ಮಾಡಿದೆ ತಾನೆ?
ಇನ್ನೊಂದು ಅರ್ಧ ಅನ್ನ ಉಣ್ಬಿಡು. ಅನ್ನ ಉಣ್ಣು ಬಿಗಿಯಾಗಿ. ಬರೀ ಅವು ತಿಂದು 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 ಹಿಂಗೆ ಆಯ್ದಿರೋದು. ಚಂಗ ಬುಡಿಗೆ ಹುಡಿಕೆ. ಹ್ಞೂ.
ನಾಳೆ ನಮ್ಮೂರಲ್ಲಿ ಲಕ್ಷ್ಮೀದೇವಿ ಹಬ್ಬ ಇದೆ. ಲಕ್ಷ್ಮೀದೇವಿ ಹಬ್ಬನ ನಮ್ಮೂರಲ್ಲಿ ಎಲ್ಲರೂ ಮಾಡಲ್ಲ. ಲಕ್ಷ್ಮೀದೇವಿ ಮನೆ ದೇವರು ಯಾರ್ಯಾರಾಗಿರ್ತಾರೋ ಅವ್ರು ಮಾತ್ರನೇ ಮಾಡೋದು. ನಾವು ಕೂಡ ಮಾಡ್ತೀವಿ. ಸೊ ಈ ಹಬ್ಬಕ್ಕೆ ಸ್ಪೆಷಲ್ ಏನು ಅಂತಂದರೆ ಶಾವಿಗೆ, ಅವರೆಕಾಳು, ಚಿಲ್ಕ ಅವರೆಕಾಳು ಸಾಂಬಾರು ಮತ್ತು ಕಾಯಿ ಹಾಲು, ಇದೇ ಸ್ಪೆಷಲ್ಲು. ಹಾಗಾಗಿ ಇವತ್ತೇ ಎಲ್ಲ ಅವರೆಕಾಯಿ ಎಲ್ಲ ಸುಲ್ದ್ಬಿಟ್ಟು ಇಡ್ತಾ ಇದ್ವಿ ನಾನು ಮತ್ತು ಆಂಟಿ. ಆಂಟಿನೂ ಕೂಡ ಬಂದಿದ್ರು. ಮೂರು ಪಕ್ಕದಲ್ಲಿ ಕತ್ರಿಘಟ್ಟ ಅಂತ ಇದೆ. ನಮ್ಮೂರಿಂದ ಒಂದು 3 ಕಿಲೋಮೀಟರ್ 4 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ದಂಡಿ ಜಾತ್ರೆ ಅಂತ ಅಂದ್ಬಿಟ್ಟು ಈ ಹಬ್ಬದಲ್ಲಿ ಮಾಡ್ತಾರೆ. ತುಂಬಾನೇ ಗ್ರ್ಯಾಂಡಾಗಿ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಆ ಹಬ್ಬದ ವಿಡಿಯೋಸು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಓಕೆ, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.